Hello everyone, welcome back to my YouTube channel. ಇವತ್ತಿನ ವಿಡಿಯೋ ನಾನು ಲಾಲ್‌ಬಾಗ್ಗೆ ಹೋಗಿದ್ದೆ because ಇವತ್ತು ಫ್ಲವರ್ ಶೋ ಆರ್ಗನೈಸ್ ಮಾಡಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿರುವಂತೆ ಬೆಂಗಳೂರಲ್ಲಿ ಪ್ರತಿ ವರ್ಷ ಲಾಲ್‌ಬಾಗಲ್ಲಿ ಫ್ಲವರ್ ಶೋನ ಆರ್ಗನೈಸ್ ಮಾಡ್ತಾರೆ. ನಾನು ಹೋಗಿದ್ದಿದ್ದು ಬಂದು ಫೋರ್ಟೀನ್ತು. ಸೊ ಅಷ್ಟೊಂದು ಕ್ರೌಡ್ ಏನೂ ಇರಲಿಲ್ಲ, ಬಟ್ ಕ್ರೌಡ್ ಇತ್ತು because holiday ಇತ್ತು, ಪೊಂಗಲ್ ಇತ್ತು ಅವತ್ತು. ಸೊ ಹಾಗಾಗಿ ಸ್ವಲ್ಪನೇ ಕ್ರೌಡ್ ಇತ್ತು. ನಾನು ಫ್ಲವರ್ ಶೋಗೆ ಹೋಗಿದ್ದೀನಿ ಸುಮಾರು ಥೀಮಲ್ಲಿ. ನಮ್ಮ ಲಾಲ್‌ಬಾಗಲ್ಲಿ ಅನೇಕ ರೀತಿಯಾದ ಫ್ಲವರ್ ಶೋನ ಆರ್ಗನೈಸ್ ಮಾಡ್ತಾರೆ. ಈ ಸಲ ತುಂಬಾ ವಿಶೇಷವಾಗಿ ಲೇಖಕರನ್ನ ಥೀಮ್ನ ಇಟ್ಕೊಂಡು ಫ್ಲವರ್ ಶೋನ ಆರ್ಗನೈಸ್ ಮಾಡಿದರು. ಎಲ್ಲ ರೀತಿಯ ಫ್ಲವರ್ಸ್ನ ನಾವಿಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಹಾಗೆ ತೇಜಸ್ವಿ ಅವ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಏನಕ್ಕೆ ಈ ಥೀಮ್ ತುಂಬಾ ಸ್ಪೆಷಲ್ ಅಂದರೆ, ಯಾರ್ಯಾರು ತೇಜಸ್ವಿ ಅವ್ರ ಪುಸ್ತಕನ ಓದ್ತೀರಾ ಅಥವಾ ಅವರ ಕವಿತೆ, ಕವನ, ಕಾದಂಬರಿ, ಲೇಖನ ಯಾರು ಓದಿ ಅದರ ಅನುಭವ ಇದೆ ನೋಡಿ, ಅವರಿಗೆ ಈ ಒಂದು ಥೀಮ್ ತುಂಬಾ ಸ್ಪೆಷಲ್ ಅಂತ ಅನಿಸುತ್ತೆ. ಲಾಲ್‌ಬಾಗ್ಗೆ ಎಂಟ್ರಿ ಆಗಿದ ತಕ್ಷಣ ಲಾ ಪೂ ತೇಜಸ್ವಿ ಅವ್ರದ್ದೊಂದು ಫೋಟೋ ಹಾಕಿದ್ದಾರೆ. ಹಾಗೆ ಅವರು ಕೆಲವೊಂದು ಇಂಟರ್ವ್ಯೂಲಿ ಮಾತಾಡಿರೋ ಅಂಥ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದರು, ಅದನ್ನು ಸಹ ನಾವು ಕೇಳಿಸ್ಕೋಬೋದು. ಇನ್ನು ಒಳಗಡೆ ಹೋದರೆ ಸುಮಾರಷ್ಟು ಫ್ಲವರ್ಸ್ನ ಆರ್ಗನೈಸ್ ಮಾಡಿ ಮಾಡಿದರು. ತೇಜಸ್ವಿ ಅವ್ರ ಬಗ್ಗೆ ಯಾರಿಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಾನು ಕಂಡ ತೇಜಸ್ವಿ ಅವರು ಬಂದು ಕವಿ, ಲೇಖಕರು ಹೌದು, ಫೋಟೋಗ್ರಾಫರು, ಪರಿಸರ ಪ್ರೇಮಿ, ಸಂಶೋಧನೆ ಅದರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇತ್ತು. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವರ ಇನ್ವಾಲ್ವ್ಮೆಂಟ್ ಇದೆ. ಸೊ ಹಾಗಾಗಿ ನನಗೆ ಅವರು ತುಂಬಾ ಇಷ್ಟ ಆಗ್ತಾರೆ. ಅವ್ರ ಬಗ್ಗೆ ಕಂಪ್ಲೀಟಾಗಿ ನಾವು ನೋಡಬೇಕಂದ್ರೆ ಅವ್ರದ್ದು ಕೆಲವೊಂದು ಇನ್ಫಾರ್ಮೇಷನ್ನ ಬೋರ್ಡ್ ಮಾಡಿ ಹಾಕಿದ್ದಾರೆ, ನೀವು ಅದಕ್ಕೆ ಟೈಮ್ ಇದ್ದರೆ ಓದ್ಬೋದು. ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿತ್ತು ಕೂಡ. ಆ ಫ್ಲವರ್ಸಲ್ಲಿ ಅವ್ರನ್ನ ಡೆಕೋರ್ ಮಾಡಿರೋದಾಗಿರ್ಬೋದು, ಚಿಕ್ಕ ಚಿಕ್ಕದು ಕೂಡ ನೀಟಾಗಿ ಆರ್ಗನೈಸ್ ಮಾಡಿದರು, ಅದು ತುಂಬಾ ಚೆನ್ನಾಗಿತ್ತು. ನಾನು ಹೋದಾಗ ಈವ್ನಿಂಗ್ ಆಗಿತ್ತು, ಅಲ್ಲಿ ಕೆಲವೊಂದನ್ನು ನೋಡೋಕ್ಕಾಗಲಿಲ್ಲ, ಸುಮಾರು ಟೈಮು ನಮಗೆ ಅಲ್ಲೇ ಕಳೆದು ಬಿಟ್ವಿ. ಸುಮಾರು ಕ್ರೌಡ್ ಇತ್ತು ಕೂಡ. ಹಾಗೆ ನೇಪಾಳಿಯನ್ಸ್ ಅಂತ ಅನಿಸುತ್ತೆ, ನೀವು ಆಗಲೇ ನನ್ನ ವೀಡಿಯೋದಲ್ಲಿ ನೋಡಿದರೆ ಅವರು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸುಮಾರು ಜನ ವಿಭಿನ್ನವಾದ ವ್ಯಕ್ತಿಗಳು ಬಂದಿದ್ದರು. ಕೆಲವೊಬ್ಬರು ಫೋಟೋ ತಗೊಳ್ಳೋಕ್ಕೆ, ವಿಡಿಯೋ ತಗೊಳ್ಳೋಕ್ಕೆ ಬಂದಿದ್ದರು, ಕೆಲವೊಬ್ಬರು ಅಲ್ಲಿನ ಒಂದು ನೇಚರ್ನ ಎಂಜಾಯ್ ಮಾಡೋಕ್ಕೆ ಕೂಡ ಬಂದಿದ್ದರು. ತುಂಬಾ ಅದ್ಭುತವಾಗಿ ಫ್ಲವರಲ್ಲಿ ಮೂಡಿ ಬಂದ ತೇಜಸ್ವಿ ಅಂತ ಹೇಳ್ಬೋದು. ಯಾರೆಲ್ಲ ಹೋಗಿಲ್ಲ ಹೋಗಿ, ಬಟ್ ನಾನು ಈ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಷ್ಟೊಂದು ಸಲ ಎಡಿಟ್ ಮಾಡಬೇಕಂತ ಅಂದ್ಕೊಂಡು ಇಟ್ಕೊಂಡಿದ್ದೆ, ಬಟ್ ಟೈಮ್ ಸಾಕಾಗಿಲ್ಲ ನಂಗೆ ಕೆಲವೊಂದು ರೀಸನಿಂದ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಫ್ಲವರ್ ಶೋ ಇನ್ನೇನು ಎಂಡ್ ಆಗ್ತಾಯಿದೆ ಅನಿಸುತ್ತೆ, ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ it's okay, but ತುಂಬಾ ಚೆನ್ನಾಗಿದೆ. ಟ್ವೆಂಟಿ ಏಯ್ಟ್ವರೆಗೂ ಇರುತ್ತೆ ಅನಿಸುತ್ತೆ, ಜಾನ್ವರಿ ಟ್ವೆಂಟಿ ಏಯ್ಟ್. ನೀವು ಅಲ್ಲಿ ಅಷ್ಟರಲ್ಲಿ ಹೋಗಿ ವಿಸಿಟ್ ಮಾಡಿ. ಸುಮಾರಷ್ಟು ಹೂನ ನೀವು ಇಲ್ಲಿ ನೋಡ್ಬೋದು. ನಾವು ನೋಡದೇ ಇರೋವಂಥ ಜಾತಿ ಹೂವು ಅಥವಾ ಬೇರೆ ಬೇರೆ ಬ್ರೀಡ್ ಅಥವಾ ಬೇರೆ ಕಂಟ್ರಿಯಿಂದನೂ ತರಿಸಿ ಫ್ಲವರ್ ಶೋನ ಆರ್ಗನೈಸ್ ಮಾಡ್ತಾರೆ. ಮತ್ತು ತೇಜಸ್ವಿ ಅವ್ರ ಮನೆ ಚಿತ್ರನ ಆ ಫ್ಲವರಲ್ಲಿ ಮಾಡಿದರು. ಅಪ್ಪ, ಏನು ಸಖತ್ತಾಗಿ ಮಾಡಿದ್ರು ಅಂದರೆ ತುಂಬ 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 ಚಿಕ್ಕ ಚಿಕ್ಕ ವಿಷಯನೂ ಕೂಡ ತುಂಬ ಡೀಟೇಲಿಂಗಾಗಿ ಮಾಡಿದ್ರು. ಅವರ ನೇಚರ್ ಬಗ್ಗೆ ಅವ್ರು ಕಲೆಕ್ಟ್ ಅವ್ರು ಫೋಟೋಗ್ರಫಿ ಮಾಡ್ತಾಯಿದ್ರು. ಮತ್ತು ಅವ್ರಿಗೆ ಪಕ್ಷಿ, ಪ್ರಾಣಿ ಈ ಥರದ್ರೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತಲ್ಲ, ಅದನ್ನು ಕೂಡ ಡೀಟೇಲಾಗಿ ಬಿಡಿಸಿದ್ದಾರೆ. ನಿಜವಾಗ್ಲೂ ತುಂಬಾ ಸುಂದರವಾಗಿ ಮೂಡಿ ಬಂದಿತ್ತು ಫ್ಲವರ್ ಶೋ. ಹಾಗೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಹೂಗಳಲ್ಲಿ ಅರಳಿದ ತೇಜಸ್ವಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ಹೋಗಿದ್ರಿ ಕಮೆಂಟ್ ಮಾಡಿ. ಯಾರೆಲ್ಲ ಹೋಗೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಯಾವ್ದಾರ ಫ್ಲವರ್ ಶೋ ಥೀಮ್ ಬಂದರೆ ಮಿಸ್ ಮಾಡದೆ ಹೋಗಿ. ಕೆಲವೊಂದು ಇನ್ಫಾರ್ಮೇಷನ್ನ ನಾವು ತಿಳ್ಕೊತೀವಿ. ಹಾಗೆ ತೇಜಸ್ವಿ ಅವರು ಬರೆದಿರುವಂಥ ಪುಸ್ತಕಗಳನ್ನ ಅಲ್ಲಿ ಹಾಕಿದ್ರು. ಅದರಲ್ಲಿ ನನಗೆ ತುಂಬ ಇಷ್ಟವಾದ ಪುಸ್ತಕ ಬಂದು ಕಾರ್ವೋಲ್ ಆ್ಯಂಡ್ ಚಿದಂಬರ ರಹಸ್ಯ, ಚಿಗಾರಿ ಕ್ರಾಸ್, ಹೀಗೆ ಅನೇಕ ಪುಸ್ತಕಗಳು ಇದೆ. ಯಾರಾದರೂ ಓದೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಆರಾಮ್ಸೆ ಓದ್ಬೋದು. ಇವ್ರ ಪುಸ್ತಕ ಹೆಂಗಿರುತ್ತೆ ಅಂದರೆ, ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಬೇಕಂದ್ರೆ ಪರಿಸರಕ್ಕೆ ತುಂಬ ಹತ್ತಿರವಾಗಿರುತ್ತೆ. ಹಾಗೆ ಆ ಘಟನೆಗಳು ನಮ್ಮ ಜೀವನದಲ್ಲಿ ನಡೀತಿದೆ ಏನೋ, ಮಲೆನಾಡಿನ ಸೊಬಗನ್ನ ಬರೀತಾರೆ, ಕಣ್ಣು ಕಟ್ಟೋ ಥರ ಬರೀತಾರೆ, ಮಾತಲ್ಲಿ ಹೇಳೋಕ್ಕಾಗಲ್ಲ. ಯಾರು ಆ ಪುಸ್ತಕನ ಓದಿರ್ತಾರೋ ಅವರಿಗೆ ಆ ಅನುಭವ ಆಗಿರುತ್ತೆ. ನನಗೆ ಇವರ ಪ್ರತಿಯೊಂದು ಪುಸ್ತಕನೂ ತುಂಬಾ ಇಷ್ಟ ಆಗುತ್ತೆ. ನನಗೆ ಪುಸ್ತಕಗಳ ಆಸೆ ಅಥವಾ ನಾನು ಪುಸ್ತಕನ ಓದಬೇಕಂತ ಅನಿಸಿದ್ದು ಬಂದು ಕೃಷ್ಣೇಗೌಡನ ಆನೆ ಅಂತ ಬರುತ್ತೆ. ನಾವು ಪಿ ಯು ಸಿಲಿ ಓದಬೇಕಾದ್ರೆ ಇವರು ಒಂದು ನಾಟಕ ಅದರಲ್ಲಿ ಬರುತ್ತೆ. ಆ ನಾಟಕ ನೋಡಿ ನನಗೆ ಇನ್ಸ್ಪೈರ್ ಆಗಿ ನಾನು ಪುಸ್ತಕನ ಓದಬೇಕು, ಬೇರೆ ಬೇರೆ ಪುಸ್ತಕನ, ಕತೆ, ಕಾದಂಬರಿ, ಕವಿತೆ ಈ ಥರ ಓದಬೇಕಂತ ಅನಿಸಿದ್ದು ನನಗೆ ಇವರ ಒಂದು ನಾಟಕದ ನೋಡಿ. ಅದರಲ್ಲಿ ಎಲ್ಲ ಸೀನು ಅಷ್ಟೇ, ಅವರು ಕ್ಲಾಸಲ್ಲಿ ಮಾಡ್ಬೇಕಾದ್ರೆ ನಮ್ಗೆ ಪ್ರತಿಯೊಂದು ಸಲ ನಗು ಬರೋದು, ಮುಂದೆ ಏನಾಗುತ್ತೆ ತುಂಬ ಕ್ಯೂರಿಯಸ್ ಆಗಿರೋದು, ಮತ್ತು ಪ್ರಸ್ತುತ ಮತ್ತು ಪ್ರಪಂಚದಲ್ಲಿ ಏನು ನಡೆಯುತ್ತೆ ಅಥವಾ ನಮ್ಮ ಸುತ್ತಮುತ್ತಲು ಏನು ನಡೆಯುತ್ತೆ ಈ ಥರನ ಪುಸ್ತಕನ ಬರೆಯೋದು ತೇಜಸ್ವಿಯವರು ಮತ್ತು ಕುವೆಂಪು ಅವರು ಅನಿಸುತ್ತೆ. ನಾನು ಬೇರೆ ಕವಿಗಳ ಪುಸ್ತಕ ಓದಿಲ್ಲ, ಸೊ ಹಾಗಾಗಿ ನನಗೆ ಇವರಿಬ್ಬರು ಪುಸ್ತಕ ತುಂಬಾ ಇಷ್ಟ. ತೇಜಸ್ವಿ ಅವ್ರ ಪುಸ್ತಕ ನಂಗೆ ತುಂಬಾ ಇಷ್ಟ. ಎಷ್ಟೊಂದು ಸಲ ಹೇಳಿದ್ದೀನಿ ಈ ಮಾತು, ಬಟ್ ಯಾರು ಓದ್ತಾರೆ ನೋಡಿ, ಆ ನನಗೆ ಓದಬೇಕಾದ್ರೆ ಚಿದಂಬರ ರಹಸ್ಯ ಓದಬೇಕಾದ್ರೆ ಏಲಕ್ಕಿ ಬೆಳೆ ಏನಾಯಿತು, ಅಲ್ಲಿ ಏನು ನಡೆಯುತ್ತೆ, ಪ್ರತಿಯೊಂದು ಇನ್ಸಿಡೆಂಟು ನಾವು ಅಲ್ಲಿದ್ದೀವಿ, ನಮಗೆ ಆ ಫೀಲ್ ಆಗ್ತಿರೋ ಅನ್ನೋ ಫೀಲ್ ಕೊಡುತ್ತೆ. ಚಿಗಾರಿ ಕ್ರಾಸು ಅಷ್ಟೇ, ಕಾರ್ವೋಲ್ ಅಷ್ಟೇ. ಕಾರ್ವೋಲ್ ಅಂತ ಪುಸ್ತಕ ಅದ್ಭುತವಾದ ಪುಸ್ತಕ, ಸಂಶೋಧನೆ ಇರುತ್ತೆ, ಹಾಸ್ಯ ಇದೆ, ಕೋಪ ಬರುತ್ತೆ, ಆಮೇಲೆ ಜಗಳ ಇದೆ, ಪ್ರತಿಯೊಂದು ಪ್ರತಿಯೊಂದು ಮಿಕ್ಸ್ ಆಗಿರುವಂಥ ಪುಸ್ತಕ ಕಾರ್ವೋಲ್. ಹಾಗೆ ಅಣ್ಣನ ನೆನಪು ಬರೆದಿದ್ದಾರೆ. ಅದರಲ್ಲಿ ನನಗೆ ಕುವೆಂಪು ಅವರು ತೇಜಸ್ವಿ ಅವರು ಯಾವ ರೀತಿ ತನ್ನ ತಂದೆನ ನೋಡಿದ್ರು, ಅಣ್ಣ ಅಂತ ಕರೀತಿ ಕರೀತಾರೆ. ಸೊ ಅವ್ರ ಬಗ್ಗೆ ಪುಸ್ತಕನ ಬರೆದಿದ್ದಾರೆ. ತೇಜಸ್ವಿ ಅವರು ಎಲ್ಲ ಕ್ಷೇತ್ರದಲ್ಲೂ ಸಹ ಇದ್ದರು. ಸೊ ಅವ್ರ ಬಗ್ಗೆ ತಿಳ್ಕೊತಾ ಇದ್ದರೆ ತುಂಬ ತುಂಬಾ ಇದೆ. ಅವ್ರಿಗೆ ಯಾವಾಗ ಇಂಟ್ರೆಸ್ಟ್ ಬಂತು ಆ ಕವಿತೆ, ಕವನ, ಕಾದಂಬರಿ ಬರೀಬೇಕು ಅಂತ, ಆ ಪತ್ ಆ ಒಂದು ಇಂಟ್ರೆಸ್ಟು ಕವನಗಳ ಮೇಲೆ ಹೇಗೆ ತಿರುಗ್ತು, ಬೇರೆ ಕ್ಷೇತ್ರದ ಮೇಲೆ ಯಾಕೆ ಹೋಗ್ತು, ಹೇಗೆ ಕನ್ವರ್ಟ್ ಆಗುತ್ತೆ, ಪ್ರತಿಯೊಂದು ಡೀಟೇಲಿಂಗ್ ಆಗಿ ಕೊಡ್ತಾರೆ. ಸೊ ನೋಡ್ಬೋದು ಆರಾಮ್ಸೆ ಒಂದಿನ ಫುಲ್ ಲಾಲ್ಬಾಗಲ್ಲಿ ನಮ್ಮ ಒಂದು ತೇಜಸ್ವಿಯವರ ಫ್ಲವರ್ ಶೋನ ನೋಡಿ ಆರಾಮ್ಸೆ ಬರ್ಬೋದು. ಸೊ ತುಂಬ ಹೆಚ್ಚಾಗಿ ಅನುವ ಅನುಕರಣೆ ಆಗಿರೋ ಅಂದರೆ ಬೇರೆ ಭಾಷೆಗೆ ಭಾಷಾಂತರವಾಗಿರೋ ಪುಸ್ತಕ ಬಂದರೆ ಕಾರ್ವೋಲ್ ಬರುತ್ತೆ. ಪದ್ಮ ಪದ್ಮಭೂಷಣ ಬಂದಿದೆ ಇವರಿಗೆ, ಪದ್ಮಶ್ರೀ ಪ್ರಶಸ್ತಿ ಸಾರಿ. ಈ ರೀತಿ ಅನೇಕ ಕೃತಿಗಳಿಗೆ ಕೆಲವೊಂದು ಪ್ರಶಸ್ತಿ ನಮ್ಮ ಕರ್ನಾಟಕದಲ್ಲಿ ತೇಜಸ್ವಿ ಅವ್ರಿಗೆ ನೀಡಿದ್ದಾರೆ. Is not a writer, singer ಮತ್ತು ಹಂಟರ್ ಅಂತ ಹೇಳ್ಬೋದು. ಎಲ್ಲ ಕ್ಷೇತ್ರದಲ್ಲೂ ಇವರಿದ್ದರು. ಸೊ ಯಾರಿಗೂ ಕೂಡ ಬೇಜಾರಾಗಲ್ಲ ತೇಜಸ್ವಿ ತೇಜಸ್ವಿ ಅವ್ರ ಕತೆ ಅಥವಾ ಕಾದಂಬರಿ ಓದಬೇಕಾದ್ರೆ. ನನಗಂತೂ ತುಂಬ ಇಷ್ಟ ಆಯಿತು. ಯಾರೆಲ್ಲ ಹೋಗಿಲ್ಲ ದಯವಿಟ್ಟು ಒಂದು ಸಲ ವಿಸಿಟ್ ಮಾಡಿ. ತುಂಬಾ ಅದ್ಭುತವಾಗಿ ಮೂಡಿ ಬಂದ ತೇಜಸ್ವಿ ಅವರು. ಸೊ ನಾನು ಹೋದಾಗ ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗೋಗಿತ್ತು. ಆಲ್ಮೋಸ್ಟ್ ಏನೂ ಕವರ್ ಮಾಡೋಕ್ಕಾಗಿಲ್ಲ, ಕೆಲವೊಂದನ್ನು ಕವರ್ ಮಾಡಿದ್ದೀನಿ. ಇಲ್ಲಿ ಥ್ರೆಡ್ ಆರ್ಟಲ್ಲಿ ತೇಜಸ್ವಿ ಅವ್ರನ್ನ ಬರೆದಿದ್ದಾರೆ, ಕನ್ನಡಕ್ಕೊಬ್ಬನೇ ತೇಜಸ್ವಿ ಅಂತ. ಮತ್ತು ಸಿರಿಧಾನ್ಯಗಳಲ್ಲಿ ಕೂಡ ತೇಜಸ್ವಿ ಅವರ ಚಿತ್ರನ ಬಿಂಬಿಸಿದ್ದಾರೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಅವರ ಧರ್ಮಪತ್ನಿ ಅವ್ರ ಫೋಟೋ ಕೂಡ ಇದೆ. ಅವರ ನೀವು ಕಾರ್ವಾಲ್ ಪುಸ್ತಕ ಓದಿದರೆ ಅಲ್ಲಿ ನಾಯಿ ಬರುತ್ತೆ. ಆ ಸೀನ್ ಕೂಡ ಎಷ್ಟು ನೀಟಾಗಿ ಬರೆದಿದ್ದಾರೆ ಅಂದರೆ ನಾಯಿ ಕೂಡ ಅಲ್ಲಿ ಫೋಟೋ ಮಾಡಿ ಇಟ್ಟಿದ್ದಾರೆ. ಮತ್ತು ಅವರು ಪ್ರಕೃತಿ ಮಧ್ಯೆ ಇದ್ದರು. ಅವ್ರ ಮನೆ ಪ್ರಕೃತಿ ಮಧ್ಯೆ ಇತ್ತಂದರೆ ಮಲೆನಾಡಲ್ಲಿರೋರಿಗೆ ಗೊತ್ತಿರುತ್ತೆ, ಮನೆ ಇರುತ್ತೆ, ಸುತ್ತ ತೋಟ ಇರುತ್ತೆ. ಸೊ ಅದನ್ನು ಕೂಡ ಬಿಂಬಿಸಿದ್ದಾರೆ ಫ್ಲವರಲ್ಲಿ. ಹಾಗೆ ಅವರ ನೆಚ್ಚಿನ ಗಾಡಿ ಅಂದರೆ ಅವರ ಯೂಸ್ ಮಾಡ್ತಿರೋ ಅಂಥ ಒಂದು ವೆಹಿಕಲ್ ಚಿತ್ರ ಇದೆ. ಮತ್ತು ಆರುವ ಓತಿನೋ ಏನೋ ಬರುತ್ತೆ, ಅದನ್ನು ಕೂಡ ಬಿಂಬಿಸಿ ಇಟ್ಟಿದ್ದಾರೆ. ಸೊ ಹೀಗೆ ಅನೇಕ ರೀತಿಯಾಗಿ ಫ್ಲವರ್ ಶೋ ಅಲ್ಲಿ ತೇಜಸ್ವಿ ಅವ್ರನ್ನ ಬಿಂಬಿಸಿದ್ದಾರೆ. ನಂತರ ಇದನ್ನೆಲ್ಲ ಮುಗಿಸ್ಕೊಂಡು ಏನು ಸಿಗುತ್ತೆ ಶಾಪ್ ಅಂತ ನೋಡ್ಬೇಕಾದ್ರೆ ನಂಗೆ ತುಂಬಾ ಇಷ್ಟ ಆಯಿತು ತೇಜಸ್ವಿ ಅವ್ರ ಪುಸ್ತಕನ. ಎಲ್ಲ ಪುಸ್ತಕಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ನಾನಿಲ್ಲಿ ಸೆವೆನ್ ಬುಕ್ ಏನೋ ತೊಗೊಂಡೆ. ನಾನು ಕೆಲವೊಂದು ಪುಸ್ತಕನ ತೊಗೊಳಕ್ಕಾಗಿಲ್ಲ, because some reason. So ಎಲ್ಲ ರೀತಿ ಪುಸ್ತಕ, ಬರೀ ತೇಜಸ್ವಿ ಅವ್ರ ಪುಸ್ತಕ ಏನೇನು ಬರೆದಿದ್ದಾರೆ ಮತ್ತು ಯಾವ್ಯಾವ ಇಯರಲ್ಲಿ ಅದು ಲಾಂಚ್ ಆಯಿತು, ಅದು ಎಲ್ಲನೂ ನಿಮಗೆ ಈ ಪುಸ್ತಕದಲ್ಲಿ ಸಿಗುತ್ತೆ. ಸೊ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಕಂಟ್ರೋಲ್ ಮಾಡಿರೋ ಪೊಲೀಸವ್ರಿಗೆ ಧನ್ಯವಾದಗಳನ್ನ ಹೇಳ್ತಿದ್ದಾರೆ ಅನಿಸುತ್ತೆ ಇಲ್ಲಿ. ಇದಾಗಿತ್ತು ಇವತ್ತಿನ ವಿಡಿಯೋ.